ಆತ್ಮೀಯ ಬಂಧುಗಳೇ, ಕರ್ನಾಟಕ ರಾಜ್ಯ ಸರ್ಕಾರ N P S ನೌಕರ ಸಂಘ ನಿರಂತರವಾಗಿ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ N P S ಅನ್ನು ತೆಗೆದು O P S ಅನ್ನು ಬೇಕು ಅಂತೇಳಿ ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಈ ನಡುವೆ ರಾಜಸ್ಥಾನ, ಛತ್ತೀಸ್ಗಢ ಮತ್ತು ಹಿಮಾಚಲ ಪ್ರದೇಶ, ಜಾರ್ಖಂಡ್ಗಳು N P S ಅನ್ನು ರದ್ದುಗೊಳಿಸಿ O P S ಅನ್ನು ಜಾರಿಗೊಳಿಸಿದರು. ರಾಷ್ಟ್ರಾದ್ಯಂತ ವಿವಿಧ ರಾಜ್ಯಗಳಲ್ಲಿ N P S ವಿರೋಧಿ ಹೋರಾಟ ಬಹಳ ತಾರ್ಕಿಕ ಅಂತ್ಯವನ್ನು ತಲುಪಿದೆ. ನಮ್ಮ ಪ್ರಾತಿನಿಧಿಕ ಸಂಘಟನೆ ಆಗಿರ್ತಕ್ಕಂಥ ಅಂತ ಹೇಳಿದ್ರೆ ಕರ್ನಾಟಕ ರಾಜ್ಯ ಸರ್ಕಾರ N P S ನೌಕರ ಸಂಘ, ಈ ಎಲ್ಲ ಸಂಘಟನೆಗಳು ಸೇ ವಿವಿಧ ರಾಜ್ಯಗಳ ತೆಲಂಗಾಣ, ಉತ್ತರ ಪ್ರದೇಶ, ಪಂಜಾಬ್, ಹಿಮಾಚಲ ಪ್ರದೇಶ ಈ ಎಲ್ಲ ರಾಜ್ಯಗಳ ಸಂಘಟನೆಗಳು ಸೇರಿ ನಾವು ರಚಿಸ್ಕೊಂಡಿರ್ತಕ್ಕಂಥ N P N M O P S ಸಂಘಟನೆ ಇಡೀ ರಾಷ್ಟ್ರಾದ್ಯಂತ N P S ಅನ್ನು ತೆಗೆದುಹಾಕುವ ನಿಟ್ಟಿನಲ್ಲಿ ಏನು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಹೋರಾಟವನ್ನು ಆಯೋಜಿಸಿದೆ. ಈ ಹೋರಾಟದ ಹೋರಾಟದ ಫಲವಾಗಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಕೂಡ ಅನೇಕ ಬದಲಾವಣೆಗಳನ್ನು ಮಾಡುವಂಥ ಮಾಡ್ತಾ ಇರುವಂಥದ್ದನ್ನು ನೋಡಿದ್ದೀವಿ. ಆಂಧ್ರ ಪ್ರದೇಶ ಏನು ಮತ್ತು ಅಥವಾ ತೆಲಂಗಾಣ ಈ ರಾಜ್ಯಗಳಲ್ಲಿ N P S ಅನ್ನು ತೆಗೆದು C P S ಅಂತೇಳಿ ಮಾಡಿ ಆ ನಂತರ ಅದನ್ನು G P S ಅಂತೇಳಿ ಮಾಡಿರುವಂಥದ್ದನ್ನು ಕೂಡ ನೋಡಿದ್ದೀವಿ. ಆದರೆ ನಾವು ಈ ಸಂಘಟನೆಯ ಈ ಹೋರಾಟದಲ್ಲಿರ್ತಕ್ಕಂಥವರ ಏಕೈಕ ಬೇಡಿಕೆ O P S ಬೇಕು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಅವರ ಯಾವುದೇ ಪ್ರಸ್ತಾಪಗಳನ್ನು ನಾವು ತಿರಸ್ಕರಿಸಿದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಮುಂಬರುವ ರಾಜ್ಯ ಸರ್ಕಾರಗಳ ಏನೋ ಎಲೆಕ್ಷನ್ ಇದೆ, ಚುನಾವಣೆ ಇದೆ, ಆ ಚುನಾವಣೆಯನ್ನು ಗುರಿಯಾಗಿಟ್ಟುಕೊಂಡು ಇವತ್ತಿನ ದಿವಸ ಒಂದು ಕ್ಯಾಬಿನೆಟ್ ಡಿಸಿಷನ್ನ ತಗೊಂಡಿದೆ. ಅದರಲ್ಲಿ U P S ಮಾಡ್ತೀವಿ, ಯುನಿ ಯುನೈಟೆಡ್ ಪೆನ್ಷನ್ ಸಿಸ್ಟಮನ್ನು ಜಾರಿಗೆ ತರ್ತೀವಿ, ಏಕೀಕೃತ ಪಿಂಚಣಿ ವ್ಯವಸ್ಥೆಯನ್ನು ಜಾರಿಗೆ ತರ್ತೇವೆ ಅಂತ ಹೇಳಿದ್ದಾರೆ. ಆದರೆ ಇದು ಒಂದೇ ಮಾತಲ್ಲಿ ಹೇಳೋದಾದರೆ N P S ಅಂತಕ್ಕಂಥ ಹಳೆ ಬಾಟ್ಲಿನಲ್ಲಿ U P S ಅಂತಕ್ಕಂಥ ಹೊಸ ಔಷಧಿಯನ್ನು ಸೇರಿಸಿರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇದು ಯಾವುದೇ ಕಾರಣಕ್ಕೂ ನೌಕರರಿಗೆ ಒಂದು ನ್ಯಾಯ ಒದಗಿಸುವಂಥ ಯಾವುದೇ ಅಂಶಗಳನ್ನು ಇದು ಹೊಂದಿಲ್ಲ. ಅಂದರೆ ಒಂದು ವಿಚಾರ ಇದರಿಂದ ಅರ್ಥ ಮಾಡ್ಕೊಳ್ಬೇಕು, ಇಡೀ ರಾಷ್ಟ್ರಾದ್ಯಂತ ನಡೀತಕ್ಕಂಥ ಈ ಹೋರಾಟಕ್ಕೆ ಒಂದು ಶಕ್ತಿಯನ್ನು ಈ ಕೇಂದ್ರ ಸರ್ಕಾರ ಇವತ್ತು ಬದಲಾವಣೆ ಮಾಡಿರುವಂಥದ್ದು, U P S ಅಂತ ಬದಲಾವಣೆ ಮಾಡಿರುವಂಥದ್ದು ಹೊಸ ಶಕ್ತಿಯನ್ನು ಸಂಘಟನೆಗಳ ಹೋರಾಟಗಾರರಿಗೆ ತಂದುಕೊಟ್ಟಿದೆ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಅದೇ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ N P S ನೌಕರ ಸಂಘ ಕೇಂದ್ರ ಸರ್ಕಾರ ಜಾರಿ ತಂದಿರತಕ್ಕಂಥ ಈ U P S ಯೋಜನೆಯನ್ನು ಸಂಪೂರ್ಣವಾಗಿ ತಿರಸ್ಕರಿಸುತ್ತೆ. ನಮ್ಮ ಬೇಡಿಕೆ ಅದು ಏಕೈಕ ಬೇಡಿಕೆ ಒಂದೇ, ಅದು N P S ಹೋಗಬೇಕು ಮತ್ತು O P S ಬರಬೇಕು ಅಂತಕ್ಕಂಥ ಬೇಡಿಕೆಗೆ ನಾವು ಬದ್ಧವಾಗಿ ನಾವು ರಾಜ್ಯದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನಿರಂತರವಾದಂಥ ಹೋರಾಟಗಳನ್ನು, ಇನ್ನೂ ಗಟ್ಟಿಯಾದಂಥ ಹೋರಾಟಗಳನ್ನು ಮುನ್ನಡೆಸುವರಿದ್ದೇವೆ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಬಯಸ್ತೇನೆ. ನಮಸ್ಕಾರ.